ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದರೂ ಅಲ್ಲಿನ ಜನರು ಜಗತ್ತಿನ ಸಂಪರ್ಕವಿಲ್ಲದಂತೆ ಬದುಕುತ್ತಿದ್ದರು. ಕೇವಲ 2 ಕಿಲೋಮೀಟರ್ ಸೇತುವೆಗಾಗಿ ಅಲ್ಲಿ ಅದೆಷ್ಟೋ ಜನ ನಿದ್ದೆ ಇಲ್ಲದೆ, ಹೊಟ್ಟೆಗೆ ಅನ್ನವಿಲ್ಲದೆ ದಿನಗಳನ್ನು ಕಳೆದಿದ್ದರು. ಅಲ್ಲಿ ಬದುಕುವಂತಹ ವ್ಯವಸ್ಥೆಗಳೇ ಇಲ್ಲದೇ ಇದ್ದರೂ ಹೇಗೋ ಜೀವನ ಸಾಗಿಸುತ್ತಿದ್ದರು. ಒಂದಿಡೀ ಬದುಕನ್ನೇ ಶರಾವತಿ ನದಿಯ ಜಲ ದಿಗ್ಬಂಧನದಲ್ಲಿ ಕಳೆದಿದ್ದರು. ಇಂತಹ ಸ್ಥಿತಿಯನ್ನ ಅನುಭವಿಸಿದ ಆ ದ್ವೀಪದ ಜನತೆ ಇಂದು ನೆಮ್ಮದಿ ಜೀವನ ಸಾಗಿಸುತ್ತಿದ್ದಾರೆ. ರಾತ್ರಿ ಇಡೀ ನೆಮ್ಮದಿಯಾಗಿ ನಿದ್ರಿಸುತ್ತಿದ್ದಾರೆ ಎಂದರೆ ಅದಕ್ಕೆ ಕಾರಣ ಲೋಕಾರ್ಪಣೆಗೊಂಡ ಸಿಗಂದೂರು ತೂಗು ಸೇತುವೆ. ಈ ಭಾಗದ ಜನರ ದಶಕಗಳ ಕನಸು ಇದೇ ಆಗಿತ್ತು. ಈ ಸೇತುವೆಯನ್ನ ನಿರ್ಮಿಸಬೇಕು ಎಂದು 2008ರಲ್ಲೇ ಯಡಿಯೂರಪ್ಪ ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ರೂಪಾಯಿ 100 ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದರು. ಯಾಕೆಂದರೆ ಈ ಸೇತುವೆ ಅವರ ಕನಸಿನ ಕೂಸಾಗಿತ್ತು.
ಮುಳುಗಡೆ ಆಗಿದ್ದು ಎರಡು ಡ್ಯಾಮ್ ಕಟ್ಟಿ, ಎರಡು ಅಂದರೆ ಒಂದು ಮಡೆನೂರು ಡ್ಯಾಮ್ 1940ನೇ ಇಸ್ವಿಲಿ ಒಂದು ಸಲ ಮುಳುಗಡೆ ಆಯಿತು. ಆಗ ಮುಳುಗಡೆ ಆದರೂ ಕೂಡ ಡ್ಯಾಮ್ ಮೇಲೆ ಸಂಪರ್ಕ ಕೊಟ್ಟಿದ್ರು ಈ ಭಾಗದ ಜನರಿಗೆ. ಆ ನಂತರ ಅದು ನೀರು ಸಾಕಾಗಿಲ್ಲ ಕರೆಂಟಿಗೆ ಅಂದ್ಕೊಂಡು ಲಿಂಗಿನ ಮುಕ್ಕಿಲ್ಲಿ ಸ್ವಲ್ಪ 1819 ಅಡಿ ಏರ್ಸ್ಕೊಂಡ್ರು. ಆವಾಗ ಸಂಪರ್ಕ ಇಲ್ಲದೆ ಈ ಭಾಗದ ಜನ ಒಂಥರ ಈ ದ್ವೀಪದ ಜನ ಆಗಿದ್ದಾರೆ. ಕಷ್ಟ ಇತ್ತು ಟೋಟ್ಲಿ. ಆ ಕಡೆ ಈ ಕಡೆ ಓಡಾಟ ಇದೆಯಲ್ಲ, ಅದು ಭಾಳ ದೊಡ್ಡ ಸಮಸ್ಯೆನೇ. ಈಗ ಬ್ರಿಡ್ಜ್ ಆಗಿದ್ರಿಂದ ಅದೆಲ್ಲದು ಸಾಲ್ವ್ ಆಗಿದೆ.
2014ರಲ್ಲಿ ಯಡಿಯೂರಪ್ಪ ಅವರು ಸಂಸದರಾದಾಗ ಹಾಗೂ ನರೇಂದ್ರ ಮೋದಿ ಅವರು ಪ್ರಧಾನಿಯಾದಾಗ ಈ ಕನಸಿನ ಸೇತುವೆಗೆ ಮತ್ತೆ ಜೀವ ಬಂತು. 2019ರಲ್ಲಿ ಈ ಸೇತುವೆಗೆ ಶಂಕುಸ್ಥಾಪನೆಯಾಗಿ ಇತ್ತೀಚೆಗೆ ಲೋಕಾರ್ಪಣೆಯಾಗಿದೆ. 16 ಮೀಟರ್ ಅಗಲ, 2.23 ಕಿಲೋಮೀಟರ್ ಉದ್ದದ ಈ ಕೇಬಲ್ ಸೇತುವೆಗೆ ಒಟ್ಟು ರೂಪಾಯಿ 473 ಕೋಟಿ ವೆಚ್ಚವಾಗಿದೆ.
ಖುಷಿ ಇದೆ, ಜನರಿಗೆ ಅನುಕೂಲ ಆಗಿದೆ ಅಂತ ನಮಗೂ ಖುಷಿನೇ. ಮತ್ತು ಇದು ಇಲ್ಲಿ ಸ್ವಲ್ಪ ಈ ಜನಸಂಖ್ಯೆ ಜಾಸ್ತಿಯಿಂದ ಈ ನೀರಲ್ಲಿ ಲಾಂಚಲ್ಲಿ ಓಡಾಡೋದು ಭಾರಿ ಕಷ್ಟನೇ. ನಮ್ಮ ಟೈಮಿಗೆ ಅದು ಸಿಗೋದಿಲ್ಲ. ಜೊತೆಲಿ ಅವರಿಗೆ ಎಷ್ಟೋ ಗಲಾಟೆಗಳಾಗಿದ್ದಾವೆ ಇಲ್ಲಿ. ಅಂದರೆ ಅದಷ್ಟು ಬಂದಾಗ ಇಲ್ಲಿ ಅಷ್ಟು ನುಗ್ಗಬಾರ್ದು ಅಂತ ಗ್ರಾಮ ಪಂಚಾಯತ್ ಗೇಟ್ ಮಾಡ್ಕೊಂಡ್ರು. ಗೇಟ್ ಅವ್ರನ್ನ ಲೈನ್ ಹಚ್ಚಿದ್ರು. ಲೈನಲ್ಲಿ ಬಿಡುವಾಗ ಈ ಲೋಕಲ್ ಅಂತ ಫಸ್ಟು ಆದ್ಯತೆ ಅವರಿಗೆ. ಅವ್ರಿಗೆ ಬಿಟ್ಟಾಗ ಇವರು ಅವ್ರನ್ನ ಯಾಕೆ ಬಿಟ್ಟೆ ಅಂತ ಗಲಾಟೆ ಮಾಡೋದು. ಅದು ಒಂದಷ್ಟು ದೊಡ್ಡ ವಿಕೋಪಕ್ಕೆ ಹೋಗಿತ್ತು ಬಿಡಿ. 10-15 ವರ್ಷದಿಂದ ಅದು ಭಾಳ ವಿಕೋಪಕ್ಕೆ ಹೋಗಿತ್ತು. ಅದೆಲ್ಲ ಕಂಟ್ರೋಲ್ ಆಯ್ತು ಈಗ. ಮತ್ತು ಅವರಿಗೂ ಅಷ್ಟೇ, ಅವರಿಗೂ ಈಗ ಟೂರಿಸ್ಟ್ ಅಂತೀವಿ ನಾವು, ಅವರಿಗೂ ಬೇಜಾರಿಲ್ಲ ಈಗ. ಅವರು ಅವ್ರ ಇಷ್ಟದಂತೆ ಬರ್ಬೋದು ದೇವಸ್ಥಾನಕ್ಕೆ, ಅವ್ರ ಇಷ್ಟದಂತೆ ಹೋಗ್ಬೋದು.
ಎಷ್ಟು ಕಿಲೋಮೀಟರ್ ಕಡಿಮೆ ಆಯ್ತು ಈಗ?
ಈಗ ಕಿಲೋಮೀಟ್ರ್ ಅಂತಂದರೆ ಈಗ ಸಾಗರಕ್ಕೆ ಅಂತ ಇಟ್ಕೊಳ್ಳಿ, ಈ ಲಾಂಚ್ ಇಲ್ಲ ರೋಡ್ ಮೇಲೆ ಹೋಗ್ಬೇಕಂದ್ರೆ 110 ಕಿಲೋಮೀಟ್ರ್ ಸಾಗರ. ನಮಗೆ ಮೇನ್ ಸಾಗರ ತಾಲೂಕು, ಪ್ರತಿಯೊಂದಕ್ಕೂ ಸಾಗರನೇ ಹೋಗಲೇಬೇಕು. ಆಸ್ಪತ್ರೆಯಲ್ಲಿ, ಕಾಲೇಜ್ಗಳಿರಲಿ, ಯಾವ ನಮ್ಮ ಅಂಗಡಿ ಸಾಮಾನುಗಳಿಗೂ ಬಂತು.
ಸಾಗರ ಹೋಗಿ ಇದು ಲಾಂಚು ಬರೀ 35 ಕಿಲೋಮೀಟ್ರು. ನಾವು ತಪ್ಪಿಸ್ಕೊಂಡ್ರಿ ಅಂತಂದರೆ 110 ಕಿಲೋಮೀಟ್ರ್ ಜೊತೆ ಅದು ಇಲ್ಲಿ ಕೋಗಾರ್, ಕಾರ್ಗಲ್, ಜೋಗ ಆ ರೋಡಲ್ಲಿ ಸಾಗರ ಬರ್ಬೇಕು ಅಲ್ಲಿಗೆ. ಆಮೇಲೆ ಸಾಯಂಕಾಲ ಈಗ 6:30, 6:45 ಸರ್ವಿಸ್ ಇದೆ ಈಗ. ಅದಕ್ಕೂ ಹಿಂದೆ 5:30 ಲಾಸ್ಟ್ ಲಾಂಚ್, ಮತ್ತು 8:30ಗೆ ಸ್ಟಾರ್ಟು. ಈಗ 7:30ಗೆ ಸ್ಟಾರ್ಟ್ ಇದೆ. ಮತ್ತು ಹೆಚ್ಚುವರಿ ಲಾಂಚ್ ಕೊಟ್ಟಿದ್ದಾರೆ. ಎಂತ ಅಂದರು 7 ಗಂಟೆ ಮೇಲೆ ಬೆಳಗ್ಗೆ 7:30 ತನಕ ಬಂದೇ ಅಲ್ಲ. ಆಗ ಏನಾದರೂ ವ್ಯತ್ಯಾಸಗಳಾದಾಗ ಸಮಸ್ಯೆ.
ಈ ಐತಿಹಾಸಿಕ ಗಳಿಗೆಯನ್ನ ಶರಾವತಿ ಹಿನ್ನೀರಿನ ಜನ ಹಾಗೂ ಇಷ್ಟು ವರ್ಷಗಳ ಕಾಲ ದ್ವೀಪವಾಸಿಗಳಾಗಿದ್ದ ತುಮರಿ ಬ್ಯಾಕೋಡಿನ ಜನ ಹಬ್ಬದಂತೆ ಸಂಭ್ರಮಿಸುತ್ತಿದ್ದಾರೆ. ಈ ಹಿಂದೆ ಸಿಗಂದೂರು ಚೌಡೇಶ್ವರಿ ದರ್ಶನಕ್ಕೆ ಹೋಗಬೇಕಾದರೆ ಏಕಮಾತ್ರ ಆಧಾರವಾಗಿದ್ದದ್ದು ಲಾಂಚ್, ಬಾರ್ಜ್. ಬಸ್, ಲಾರಿ ಹಾಗೂ ಕಾರ್ಗಳು ಇದೇ ಬಾರ್ಜ್ ಮೇಲೆ ತೇಲುತ್ತಾ ಸಿಗಂದೂರು ಸೇರುತ್ತಿದ್ದವು.
ಡ್ಯಾಮ್ ಕಟ್ಟಬೇಕಿದ್ರೆ ಈ ರೋಡ್ ಕೊಡಲಿಕ್ಕೆ ತಕ್ಷಣ ಮಾಡಲಿಕ್ಕಾಗಲ್ಲ, ನೀವು ಲಾಂಚಲ್ಲಿ ಓಡಾಡ್ಕೊಳ್ಳಿ ಅರ್ಜೆಂಟಲ್ಲಿ, ಆ ನಂತರದಲ್ಲಿ ನಿಮ್ಗೆ ನಾವು ರೋಡ್ ಮಾಡಿಕೊಡ್ತೀವಿ ಅಂತ ಮಾತಾಡಿದ್ರಂತೆ. ಆ ನಂತರ ಅದು ಇಲ್ಲಿ ಜನಸಂಖ್ಯೆ ಲೆಕ್ಕ ಹಾಕ್ಕೊಂಡ್ರು. ಜನಸಂಖ್ಯೆ ಕಡಿಮೆ ಇತ್ತು ಪ್ರಮಾಣ. ಅದಕ್ಕೆ ಈ ಜನಸಂಖ್ಯೆ ಲೆಕ್ಕಾಚಾರಕ್ಕೆ ಅಷ್ಟು ಅಮೌಂಟ್ ಕೊಡೋಕ್ಕಾಗಲ್ಲ ಅಂತ ಪೆಂಡಿಂಗ್ ಇತ್ತು ಅದು. ಆ ನಂತರ ಹೋರಾಟ ಶುರುವಾಯಿತು ಅಲ್ಲಿಂದ. ಆಗಿನ ಟೈಮ್ನಿಂದಲೇ ಹೋರಾಟ ಆಗಿ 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 ಈಗ ಯಾವಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ, ಆಮೇಲೆ ಉಪಮುಖ್ಯಮಂತ್ರಿ ಆದಾಗ ಸ್ಟಾರ್ಟು, ಅಲ್ಲಿ ಮುಖ್ಯಮಂತ್ರಿ ಆದಾಗ ಮೋದಿಯವರ ಇದರಲ್ಲಿ ಅಂತೂ ಆಗಿದೆ ಅಂತ. ನಮ್ಮ ಕಾಂಗ್ರೆಸ್ಸಲ್ಲಿ ಕಾಗೋಡು ತಿಮ್ಮಪ್ಪನವರಿದ್ದರು, ಅವರು ಭಾಳ ಪ್ರಯತ್ನ ಪಟ್ಟರು. ಆಗಲೇ 300 ಕೋಟಿ ಬೇಕಾಗಿತ್ತು. 300 ಕೋಟಿಗೆ ದುಡ್ಡು ಸಾಕಾಗಲಿಲ್ಲ ಆ ಟೈಮ್ನಲ್ಲಿ.
ಅನೇಕ ದಶಕಗಳಿಂದಲೂ ಇದೇ ವ್ಯವಸ್ಥೆ ಇಲ್ಲಿತ್ತು. ಆದರೆ ಈಗ ಸೇತುವೆ ನಿರ್ಮಾಣ ಆಗಿರೋದಕ್ಕೆ ಬಾರ್ಜ್ ಇತಿಹಾಸದ ಪುಟ ಸೇರಿದೆ.